ಉಜ್ಜಯಿನಿ ಜಗದ್ಗುರುಗಳ ಸಮ್ಮುಖದಲ್ಲಿ ಮಹಾಲಕ್ಷ್ಮೀ ದೇವಿ ದೇವಸ್ಥಾನ ಉದ್ಘಾಟನೆ ಮಾಡಲಾಯಿತು. ಆಲ್ಮೇಲ ತಾಲೂಕಿನ ಚಿಕ್ಕ ಹಾವಳಗ ಗ್ರಾಮದಲ್ಲಿ ಅಫ್ಜಲ್ಪುರದ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರ ನೇತೃತ್ವದಲ್ಲಿ ಉಜ್ಜಯಿನಿ ಜಗದ್ಗುರುಗಳ ಮುಖ್ಯಸ್ಥಿಕೆಯಲ್ಲಿ ಗ್ರಾಮದ ಲಕ್ಷ್ಮೀ ದೇವಸ್ಥಾನದ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕುಂಭ ಕಳಸ ಮೇಳಗಳೊಂದಿಗೆ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ನಂತರ ಧರ್ಮ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯರು, ಶರಣ ಬಸವೇಶ್ವರರ ಗುರುಗಳು ಕಲಕೇರಿ ಶ್ರೀಗಳು, ಇವರ ಗುರುಗಳು ಉಜ್ಜಯಿನಿ ಶ್ರೀಗಳು, ಇಂತಹ ಮಹನೀಯರು ನಿಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ ಅಂದರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಫಲ. ಯಾಕೆಂದರೆ ಜಗದ್ಗುರುಗಳು ಸಹಜವಾಗಿ ಸಿಗುವುದು ಕಷ್ಟ. ಅಂಥದ್ರಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಹಾವಳ್ಗ ಗ್ರಾಮಕ್ಕೆ ಬಂದು ದೇವಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದಲ್ಲದೆ ಜಗದ್ಗುರುಗಳು ಯಾವ ಊರಿಗೆ ಹೋಗ್ತಾರೋ ಆ ಊರಿಗೆ ಮಳೆ ಬೆಳೆ ಉತ್ತಮವಾಗಿ ಬಂದಿರುವ ಇತಿಹಾಸವಿದೆ ಎಂದರು. ನಂತರ ಮಾತನಾಡಿದ ಉಜ್ಜಯಿನಿ ಜಗದ್ಗುರುಗಳು, ಜೀವನದಲ್ಲಿ ಒಳ್ಳೆಯ ಕೆಲಸ ಮಾಡಬೇಕು, ಆವಾಗ ಮಾತ್ರ ಭಗವಂತನ ಆಶೀರ್ವಾದ ಮಾಡ್ತಾನೆ. ನೆರೆದಿರುವ ಜನರ ಭಕ್ತಿ ಭಾವ ನೋಡಿದಾಗ ಈ ನಾಡು ಸಮೃದ್ಧಿಯಾಗಲಿ, ಒಳ್ಳೆಯ ಮಳೆಯಾಗಲಿ, ಸಂಸ್ಕಾರವಂತ ವಿದ್ಯಾವಂತ ಮಕ್ಕಳಾಗಲಿ, ಎಲ್ಲರಲ್ಲಿ ಸಮನ್ವಯ ಭಾವ ಮೂಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವೆ ಎಂದರು. ಭಾರತ ದೇಶ ಗುಡಿ ಗುಂಡಾರಗಳ ದೇಶ. ಪ್ರಪಂಚದ ಯಾವ ರಾಷ್ಟ್ರದಲ್ಲಿಯೂ ಕೂಡ ನಮ್ಮ ದೇಶದ ಸಂಸ್ಕಾರವಂತ ಜನರು ಎಲ್ಲಿ ಕೂಡ ಸಿಗೋದಿಲ್ಲ. ಭಾರತ ದೇಶಕ್ಕೆ ಯಾವ ಕಾರಣಕ್ಕೆ ಬಂತು ಎಂದರೆ, ಬಾಯ ಅಂದರೆ ಜ್ಞಾನ, ದೇಶ ಅಂದರೆ ಉಪದೇಶ. ಅಂದರೆ ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಜ್ಞಾನವನ್ನು ಉಪದೇಶ ಮಾಡುವಂಥ ದೇಶ ನಮ್ಮ ದೇಶವಾಗಿದೆ. ನಮ್ಮ ದೇಶದಲ್ಲಷ್ಟೇ ಅತಿಥಿ ಸತ್ಕಾರ ಇರೋದು. ಜಗತ್ತಿನ ಏಕೈಕ ದೇಶ ಭಾರತಕ್ಕೆ ತಾಯಿಗೆ ಹೋಲಿಸ್ತಾರೆ. ತಂತ್ರಜ್ಞಾನ ಮುಂದುವರೆದರೂ ಕೂಡ ಒಂದು ವಸ್ತು ಸೃಷ್ಟಿ ಮಾಡಲಿಕ್ಕೆ ಆಗಿಲ್ಲ, ಅದು ಭೂಮಿ. ಭೂಮಿಗೆ ಒಂದು ಕಾಳು ದಾನ ಮಾಡುವ ನಿಮಗೆ ಕರುಣಾದೃಷ್ಟಿಯಿಂದ ನಿಮಗೆ ಹೆಚ್ಚು ಕಾಳುಗಳನ್ನು ಕೊಡ್ತಾಳೆ. ಈ ಭೂಮಿ ತಾಯಿ ಜೀವನ ಕೊಡುವವಳು. ಕುಡಿಯುವ ನೀರಿಗೂ ಕೂಡ ತಾಯಿಗೆ ಹೋಲಿಸಿದ ನಾಡು ನಮ್ಮದು. ಜಗತ್ತಿನ ತಾಯಿ ಗೋಮಾತೆ, ಮುಕ್ಕೋಟಿ ದೇವರ ಕಾಣುವ ತಾಯಿ ಗೋಮಾತೆ. ಪೂಜೆ ಮಾಡಿದರೆ ಕೋಟಿ ದೇವರ ಆಶೀರ್ವಾದ ಸಿಗುತ್ತೆ. ಸಾಯುವವರೆಗೂ ಹಾಲು ಕುಡಿಸುವ ತಾಯಿ ಗೋತಾಯಿ. ಯಾವುದೇ ಶುಭ ಕಾರ್ಯಕ್ಕೆ ಗೋಮಾತೆಯ ಪೂಜೆಯನ್ನ ಮಾಡಲಾಗುತ್ತೆ. ಎಲ್ಲ ದೇವರನ್ನ ಪೂಜಿಸುವ ದೇಶ ಭಾರತ ದೇಶ. ಲಕ್ಷ್ಮೀ ಪೂಜೆ ಮಾಡದಿದ್ರೆ ಯಾವ ವ್ಯವಹಾರ ನಡೆಯೋದಿಲ್ಲ. ಸದಾಚಾರವೇ ಸಂಪತ್ತು. ನಮ್ಮ ನಡೆ ನುಡಿಗಳಿಗೆ ಲಕ್ಷ್ಮಿ ಇರ್ತಾಳೆ. ಸಂಪತ್ತು ಸ್ಥಿರ ಇರೋದಿಲ್ಲ. ಆಚಾರ ವಿಚಾರ ಸತ್ಕರ್ಮ ದಾನ ಮಾಡುವುದು ಮನೆಯಲ್ಲಿ ಲಕ್ಷ್ಮಿ ವಾಸವಾಗಿರ್ತಾಳೆ ಎಂದರು. ಇದೇ ಸಂದರ್ಭದಲ್ಲಿ ಕುಮಸಗಿಯ ಕಲ್ಲಾಲಿಂಗೇಶ್ವರ ಶ್ರೀಗಳು ಕೂಡ ಸೇರಿದಂತೆ ಗ್ರಾಮದ ಮುಖಂಡರು ಸೇರಿದಂತೆ ಎಲ್ಲರೂ ಕೂಡ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಎಂಎ, suddi9tv, almela.
ಮುಂದೆ ಮುಂದೆ ಮುಂದೆ.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ಓಂ ಶಾಂತಿ, ಓಂ ಶಾಂತಿ, ಶಾಂತಿಃ.
ಸರ್, ಬೆಳಕು ಬೀಳ್ಬೇಕಲ್ಲಿ ಸನ್ನಿಧಿ.
ಓಂ ಭೂದೀಪಾದೇವ ರೂಪಸ್ಥಂ ಕರ್ಮ ಸಾಕ್ಷಯ ವಿಘ್ನಕೃತಾಂ ಯಾವತ್ ಕರ್ಮ ಸಮಾಪ್ತಿಃ ಸ್ಯಾತ್ ತಾವತ್ತ್ವಂ ಸುಸ್ಥಿರೋ ಭವಾಃ.
ಸ್ವಲ್ಪ ಹಿಂದಕ್ಕೆ ಸರ್ರಿ, ಸ್ವಲ್ಪ ಹಿಂದಕ್ಕೆ ಸರ್ರಿ. ಹಿಂದೆ ಫೋಟೋ ಸರಿ ಬರಲ್ಲ, ಸನ್ನಿಧಿ ಮುಖ ಕಾಣಿಸಲ್ಲ. ಫೋಟೋ ಬರಲ್ರಿ. ಬರ್ರಿ, ಅವ್ರ ಮುಖ ಬರ್ರಿ. ಶ್ರೀಮಂಜವರು.
ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು.
ಸ್ವಲ್ಪ ಸರಿ.
ನಮಗೆ ಯಶಸ್ವಿ ಕಾರ್ಮಿಕರಾಗಿರ್ತಕ್ಕಂಥ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ಬರಲಿ. ಜಗದ್ಗುರು ಪಂಚಾಚಾರ್ಯ ಮಹಾರಾಜಕ್ಕೆ. ಈಗ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶರತ್ಬ್ರಹ್ಮ ಡಾಕ್ಟರ್ ರುದ್ರ.
ಇವತ್ತಿನ ದಿವಸ ಹಾವಳಿಗೆ ಯಾರ ರೂಪದೊಳಗ ದಯಮಾಡ್ಸ್ಯಾರ ಅಂತಂದ್ರ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ರೂಪದೊಳಗ ಮಹಾಸನ್ನಿಧಿ ಇವತ್ತು ದಯಮಾಡಿಸಿ ನಿಮ್ಗೆಲ್ಲ ಆಶೀರ್ವಾದ ಮಾಡಿರತ್ತಂದ್ರ ನಿಜವಾಗಿ ಕೂಡ ಈ ವರ್ಷ ಎಲ್ಲಿ ಉಜ್ಜಯಿನಿ ಪೀಠ ಬರ್ತದ ಅಲ್ಲಿ ಎಂದೂ ಕೂಡ ಮಳೆಗೆ ಕೊರತೆನೇ ಇರಲ್ಲಂಗಿಲ್ಲ. ನೆನಪಿಟ್ಕೊಳ್ರಿ, ಈ ಭಾಗದ ಆರಾಧ್ಯ ದೇವತೆ ಶರಣ ಬಸವೇಶ್ವರ, ಈ ಭಾಗದ ಆರಾಧ್ಯ ದೇವತೆ. ಅವನ ಮನೆ ಗುರುಗಳು ಯಾರು ಅಂತಂದ್ರೆ ಕಲ್ಕೇರಿಯ ಮರಳಾರಾಧ್ಯ ಶಿವಾಚಾರ್ಯರು. ಕಲ್ಕೇರಿ ಮರಳಾರಾಧ್ಯ ಶಿವಾಚಾರ್ಯ ಗುರುಗಳು ಯಾರಪ್ಪ ಅಂತಂದ್ರೆ ಜಗದ್ಗುರು ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು. ಇದು ಸಾಮಾನ್ಯ ಪರಂಪರೆ ಅಲ್ಲ. ಸಾವಿರ ಸಾವಿರ, ಸುಮಾರು 5-6 ಸಾವಿರಕ್ಕಿಂತ ಹೆಚ್ಚಿನ ಪರಂಪರೆ ಇರುವಂತಹ ಪೀಠಗಳು ಯಾವ್ದಾದ್ರು ಇದ್ರ ಅವು ಪಂಚಪೀಠಗಳು ಅಂತಂದ್ರೂ ಕೂಡ ತಪ್ಪಾಗುವುದಿಲ್ಲ. ನಿಜವಾಗಿ ಕೂಡ ಜಗದ್ಗುರು ಮಹಾಸನ್ನಿಧಿಯವರಿಗೆ ಟೈಮ್ ಇರಲಿಲ್ಲ. ಯಾವಾಗ ಸನ್ನಿಧಿಯವರಿಗೆ ನಾವು ಮಾತಾಡಿದೆ, ಬುದ್ಧಿ ನಾವು ದಯಮಾಡಿಸ್ಬೇಕು ಅಂದಾಗಿಲ್ಲ ಸ್ವಾಮೀಜಿ, ನಮ್ದು ಪೀಠದ ಜಾತ್ರಾ ಮಹೋತ್ಸವ ಇದೆ, ಬಹಳ ಲಕ್ಷಾಂತರ ಜನ ಸೇರುವಂತ ದೊಡ್ಡ ಕಾರ್ಯಕ್ರಮ ಇದೆ. ಸನ್ನಿಧಿಯವರು ಏನೇ ಇದ್ರೂ ಕೂಡ ಸನ್ನಿಧಿಯವ್ರನ್ನ ತಾವು ದಯಮಾಡಿಸ್ಬೇಕಂತಂದಾಗ ನಿಮ್ಮ ಊರಿನ ಹೆಸರು ಹೇಳಿದ ಬಳಿಕ ಎಷ್ಟೇ ಕಷ್ಟ ಇದ್ರು ನಾನು ಬಂದೇ ಬರ್ತೀನಿ ಎಂಬ ಮಾತನ್ನ ಸನ್ನಿಧಿಯರು ಇವತ್ತಿನ ದಿವಸ ಬಂದು ಆಶೀರ್ವಾದ ಮಾಡ್ಯಾರ ಅಂತಂದ್ರ ನಮಗಿಂತ ಭಾಗ್ಯವಂತರು ಯಾರೂ ಇಲ್ಲ ಅಂತಂದ್ರು ಕೂಡ ತಪ್ಪಾಗಿಲ್ಲ. ಒಂದ್ ಕಡೆ ಹೇಳ್ತಾರೆ, ಒಳಿತು ಮಾಡ ಮನಸ್ಸ, ನೀ ಒಳಿತು ಮಾಡು, ನೀ ಇರುವುದು 3 ದಿವಸ. ವಿಷಯನು ನಿಂತ ಮೇಲೆ ನಿನ್ನ ಹೆಸರು ಹೇಳುತ್ತಾರೆ, ಒಳಿತು ಮಾಡ ಮನಸ್ಸ, ಒಳಿತು ಮಾಡಂತ ಹೇಳಿದ್ದಾರೆ. ನಿಜವಾಗಿ ಕೂಡ ಜೀವನದೊಳಗೆ ಯಾವತ್ತೂ ಕೂಡ ಒಳ್ಳೆ ಕೆಲಸ ಮಾಡ್ಬೇಕು. ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಬಾರ್ದು. ಯಾವತ್ತೂ ಕೂಡ ಇನ್ನೊಬ್ಬರಿಗೆ ನಿಂದನೆ ಮಾತಾಡಬಾರ್ದು. ಇವೆಲ್ಲ ಬಿಟ್ರೆ ಮಾತ್ರ ಭಗವಂತನ ಕೃಪೆ ಮೊದಲು ಆಗ್ಲಿಕ್ಕ ಸಾಧ್ಯದ. ನೀವು ಎಲ್ಲೇ ಕೊಟ್ರು, ಎಷ್ಟು ಪಾಪ ಮಾಡಿ, ಏನೇ ಮಾಡಿ, ಏನ್ ಕೊಟ್ರು ಪ್ರಯೋಜನ ಇಲ್ಲ. ಒಳ್ಳೆ ಭಾವನೆಯಿಂದ ಭಗವಂತನ ನಮಸ್ಕಾರ ಮಾಡ್ರಿ, ನಿಮಗೆ ಭಗವಂತ ಯಾವತ್ತೂ ಕೂಡ ಆಶೀರ್ವಾದ ಮಾಡ್ತಾನೆ ಎಂಬ ಮಾತನ್ನ ತಿಳಿಸಿ, ಇವತ್ತಿನ ದಿವಸ ಜಗದ್ಗುರು ಮಹಾಸನ್ನಿಧಿಯವರ ಅಮೃತ ಹಸ್ತದಿಂದ ತಾಯಿಯ ಮೂರ್ತಿಗೆ ಆಶೀರ್ವಾದ ಮಾಡೋದು ಸನ್ನಿಧಿಯವರು. ನಿಜವಾಗಿ ಕೂಡ ಇವತ್ತು ಸನ್ನಿಧಾನ ಇವತ್ತು ವಾಸ್ತವ್ಯ ಇರಬೇಕಾಗಿತ್ತು. ಆದ್ರೆ ನಾಳಿನ ದಿವಸ ಗುರುಗಳ ಅಮೃತ ಹಸ್ತದಿಂದ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕಾಗಿತ್ತು. ಆದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಪೀಠದ ಬಹಳಷ್ಟು ಒತ್ತಡ, ಜಾತ್ರಾ ಮಹೋತ್ಸವ ಅಂಗವಾಗಿ ಬಹಳಷ್ಟು ಒತ್ತಡ ಇದೆ. ನಾಳೆ ದೊಡ್ಡ ಮೀಟಿಂಗ್ ಇದೆ ಪೀಠದೊಳಗ, ಅನೇಕ ಒಂದು ಕಾರ್ಯಕ್ರಮದ ಒಂದು ಆಯೋಜನೆ ಇದೆ. ಅದರ ಸಲುವಾಗಿ ಸನ್ನಿಧಾನ ಇವತ್ತಿನ ದಿವಸ ರಾತ್ರಿ ಹೋಗ್ಲೇಬೇಕಾಗಿದೆ. ಎಷ್ಟೇ ಇದ್ರೂ ಕೂಡ ದಯಮಾಡಿಸಿ, ಈಗಾಗಲೇ ಮಹಾತಾಯಿಗೆ ಆಶೀರ್ವಾದ ಮಾಡ್ಯಾರ, ಮಂತ್ರೋಪದೇಶ ಕೂಡ ಆಶೀರ್ವಾದ ರೂಪದೊಳಗೆ ಮಾಡ್ಯಾರ, ಕರುಣೆಯ ಮುಂದೆ ಆಶೀರ್ವಾದ ಮಾಡ್ಯಾರ. ಆ ತಾಯಿ ನೀವು ಏನು ಬೇಡ್ತೀರಿ ಕೊಡುವಂತ ಶಕ್ತಿ ಸಾಮರ್ಥ್ಯ ಆ ತಾಯಿಯೊಳಗ ಗುರುವಿನ ಹಸ್ತದಿಂದ, ಯಾವಾಗ ಗುರುಗಳ ಹಸ್ತದಿಂದ ಯಾವಾಗ ಸನ್ನಿಧಾನ ಅದಕ್ಕೆ ಮಂತ್ರೋಪದೇಶ ಮಾಡ್ತೋ ಅವಾಗ ಆ ತಾಯಿಯ ಆಶೀರ್ವಾದ, ತಾಯಿಗೆ ಆಶೀರ್ವಾದ ಸಿಕ್ಕ್ಯದ. ನಾಳಿನ ದಿವಸ ಆ ತಾಯಿಯ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಾವೆಲ್ಲ ಸನ್ನಿಧಾನ ಅಪ್ಪಣೆ ಮಾಡಿದ್ದಾರೆ. ಸ್ವಾಮೀಜಿ ನೀವೆಲ್ಲ ಮಾಡ್ಕೊಡ್ರಿ ಅಂತ ಅಪ್ಪಣೆ ಮಾಡಿದ್ದಾರೆ, ಅವ್ರು ಆಶೀರ್ವಾದ ಮಾಡಿದ್ದಾರೆ. ನಾಳಿನ ದಿವಸ ಬೆಳಗ್ಗೆ ಸುಮಾರು 5:30 6 ಗಂಟೆಗೆ ಪೂಜೆ ಪ್ರಾರಂಭ ಆಗುತ್ತೆ. ಸುಮಾರು 9-10 ಗಂಟೆಗೆ ಪೂಜೆ ಮುಗಿದ ಬಳಿಕ 10ರಿಂದ 12ರ ತನಕ ಎಲ್ಲ ಒಂದು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಕಳಸಾರೋಹಣ ಕಾರ್ಯಕ್ರಮ ಬಹಳ ವೈಭವದ ಜರುಗದ. ಇಂತಹ ಕಾರ್ಯಕ್ರಮದೊಳಗೆ ತಾವೆಲ್ಲ ಪಾಲ್ಗೊಂಡು ಜಗದ್ಗುರು ಮಹಾಸನ್ನಿಧಿಯ ಆಶೀರ್ವಾದ, ಮಹಾಲಕ್ಷ್ಮಿ ಆಶೀರ್ವಾದ ನೀವು ಯಾವತ್ತೂ ಕೂಡ ಪಡ್ಕೊಳ್ರಿ ಅಂತ ತಿಳಿಸಿ, ನಿಜವಾಗಿ ಕೂಡ ನಿಮ್ಮೂರಿನ ಕೊನೆಯದಾಗ ಒಂದ್ ಮಾತನ್ನ ಹೇಳ್ತೀನಿ, ನಿಮ್ಮೂರಿನ ಮಹಾಲಕ್ಷ್ಮಿ ಸಾಮಾನ್ಯಳಲ್ಲ. ನೀವೆಲ್ಲ ತಿಳ್ಕೊಂಡಿರ್ಬೋದು, ಬಹಳ ದೊಡ್ಡ ಶಕ್ತಿವಂತ ತಾಯಿ ನಿಮ್ಮೂರಿನ ತಾಯಿ. ಯಾಕಂತಂದ್ರೆ ಮಹಾಲಕ್ಷ್ಮಿ ತಾಯಿ ಅಂತಂದ್ರೆ ಸಾಮಾನ್ಯಳಲ್ಲ. ನೀವೇನು ಬೇಡಿದ್ರೆ ಕೊಡುವಂತ ಶಕ್ತಿ ಸಾಮರ್ಥ್ಯ ನಿಮ್ಮೂರಿನ ಚಿಕ್ಕಾವಳಿಗೆ ಸಾಮರ್ಥ್ಯ ಚಿಕ್ಕಾವಳಿಯ ಮಹಾಲಕ್ಷ್ಮಿಯ ಆಶೀರ್ವಾದ ಬಹಳ ದೊಡ್ಡದು, ಅವಳ ಸಾಮರ್ಥ್ಯ ಇದೆ. ಅವಳ ಈ ಒಂದು ನಮ್ಮ ಚಿಕ್ಕಾವಳಿಗೆ ಮಹಾಲಕ್ಷ್ಮಿಯ ಶಿಷ್ಯ ಭಕ್ತರು ಬಹಳಷ್ಟು ಊರೊಳಗದಾರ. ಎಲ್ಲಿ ಕೂಡ ಈ ಭಾಗದೊಳಗೆ ಎಲ್ಲಾ ಕಡೆ ಹುಡುಕಾಡಿದ್ರು ಕೂಡ ಈ ತಾಯಿಯ ಭಕ್ತರು ಕೂಡ ಸಿಗ್ತಾರೆ. ಅಂತ ಒಂದು ಸಾಮರ್ಥ್ಯ ಇರುವಂತ ತಾಯಿ ಆಶೀರ್ವಾದ, ತಾಯಿಗೆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಾದ ಮಾಡಿದ್ದಾರೆ. ನಮಗೆ ಬರುವಂತ ಕಂಟಕಗಳು ದೂರ ಆಗ್ತವೆ, ಈ ಊರಿಗೆ ಬರುವಂತ ಸಂಕಟಗಳು ದೂರ ಆಗಿ ಯಾವತ್ತೂ ಕೂಡ ಈ ಊರೊಳಗೆ ಶಾಂತಿ ಸಮಾಧಾನ ಯಾವತ್ತೂ ಕೂಡ ನೆಲೆಯೂರುತ್ತದೆ ಎಂಬ ಮಾತನ್ನು ತಿಳಿಸಿ, ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ನಮ್ಮ ಕಡಕೋಳ ಪರಮ ಪೂಜ್ಯರು ಇವತ್ತಿನ ದಿವಸ ದಯಮಾಡಿಸಿದ್ದಾರೆ. ಬಹಳಷ್ಟು ಕಾರ್ಯಕ್ರಮ ಒತ್ತಡಿದ್ರು ಕೂಡ ಅವರು ದಯಮಾಡಿಸಿದಕ್ಕೆ ಅವರಿಗೆ ಕೂಡ ಅಭಿನಂದನೆಗಳನ್ನ ಸಮರ್ಪಣೆ ಮಾಡಿ, ನಮ್ಮ ಕುಮುಶ್ಗಪ್ಪ ಅವರು ಯಾವತ್ತೂ ಕೂಡ ಈ ಊರ ಮೇಲೆ ಬಹಳ ಪ್ರೀತಿ ಇದೆ, ಅವರು ಕೂಡ ಇವತ್ತಿನ ದಿವಸ ದಯಮಾಡಿಸಿದ ಅವರಿಗೆ ಕೂಡ ಅಭಿನಂದನೆಗಳು ತಿಳಿಸಿ, ನಮ್ಮ ಬೋರ್ಗಿ ಪರಮ ಪೂಜ್ಯರು ಕೂಡ ಇವತ್ತು ದಯಮಾಡಿಸಿದ್ದಾರೆ. ಇದಾದ ಬಳಿಕ ಅವರು ಕೂಡ ಒಂದು 5 ನಿಮಿಷ ಮಾತನಾಡ್ತಾರೆ ಎಂಬ ಮಾತನ್ನ ಅವರು ಕೂಡ ಬಂದಿದ್ದು ಬಹಳ ಖುಷಿಯಾಗಿದೆ. ಒಟ್ಟಾರೆ ನೆನಪಿಟ್ಟುಕೊಳ್ರಿ, ಒಟ್ಟಾರೆ ಕೆಲವೊಂದ್ ಜನರಿಗೆ ಶಾಲಾ ಸನ್ಮಾನ ಆಗ್ಯದ, ನಮ್ಗೆ ಆಗಿಲ್ಲ ಅಂತ ತಿಳ್ಕೊಬೇಡ್ರಿ. ನಿಮಗೆ ಈಗ ಹೇಳ್ತೀನಿ, ಯಾರಿಗೆ ಶಾಲಾ ಸನ್ಮಾನ ಬೇಕಾಗಿದ್ದ ಸೀದಾ ಬಂದು ಗುರುಗಳ ಆಶೀರ್ವಾದ ತೋಡ್ರಿ. ಈಗ ನಾನು ಬಹಿರಂಗವಾಗಿ ಹೇಳಿಬಿಟ್ಟಿನಿ. ನಾಳೆ ಈಗ ಯಾರಾದ್ರೂ ನಾವು ಶಾಲಾ ಆಶೀರ್ವಾದ ಮಾಡೀನಿ, ನಾವು ಮಾಡಿಲ್ಲ ತಲ್ಲಕ್ ಹೋಗ್ಬೇಡ್ರಿ. ನಿಮಗೆ ಯಾರಾದ್ರೂ ಮನಸ್ಸಿನಾಗಿದ್ರ ನೇರವಾಗಿ ಜಗದ್ಗುರು ಸನ್ನಿಧಿಯವರು ಬಂದು ಆಶೀರ್ವಾದ ತೋಡ್ರಿ, ಶಾಲಾ ಸನ್ಮಾನ ಆಶೀರ್ವಾದ ಮಾಡ್ತಾರ. ಯಾರೇ ಇದ್ರು ಕೂಡ ಬರ್ಬೇಕು. ಯಾಕಂತಂದ್ರ ಇದೆಲ್ಲ ನಮ್ದೇ ಅದ, ಊರ್ ನಮ್ದದ, ಗುಡಿ ನಮ್ದದ, ಜಗದ್ಗುರು ಮಹಾಸನ್ನಿಧಿಯರು ಕೂಡ ನಮ್ಮವರದ. ಅದ್ರ ಸಲುವಾಗಿ ನಾ ಮತ್ತೊಮ್ಮೆ ನಿಮಗ ಆಗ್ರಹ ಮಾಡ್ತೀನಿ, ಯಾರಾದ್ರೂ ಶಾಲಾ ಸನ್ಮಾನಗಳು ಇದ್ರೆ ತಾವು ಬಂದು ನೇರವಾಗಿ ಬಂದು ಗುರುಗಳ ಒಂದು ಆಶೀರ್ವಾದವನ್ನು ಪಡ್ಕೊಳ್ರಿ ಎಂಬ ಮಾತನ್ನ ತಿಳಿಸಿ, ಈ ಸಮಾರಂಭ ನೀವೆಲ್ಲ ಬಹಳ ಚಂದ ದುಡ್ದಿರಿ, ನೀವೆಲ್ಲ ಓಡಾಡ್ರಿ, ನೀವೆಲ್ಲ ಬಹಳ ಚಂದ ಮಾಡಿರಿ, ನೀವೆಲ್ಲ ಪರೀಕ್ಷೆ ಬರೆದಿರಿ, ನೀವೆಲ್ಲ ಪರೀಕ್ಷೆ ಬರೆದಿರಿ. ನಾ ಈಗ ಯಾರು ಪರೀಕ್ಷೆ ಬರೆದಿರಿ, ಈಗ ಯಾರು ಆಶೀರ್ವಾದ ಮಾಡ್ತಾರ, ಯಾರು ಮಾರ್ಕ್ಸ್ ಕೊಡ್ತಾರ ಅಂದ್ರೆ ಡೈರೆಕ್ಟ್ ಜಗದ್ಗುರು ಮಹಾಸನ್ನಿಧಿಯವರು ನಿಮ್ಗೆ ಮಾರ್ಕ್ಸ್ ಕೊಟ್ಟು ಆಶೀರ್ವಾದ.
ತಾಯಿ ಮಹಾಲಕ್ಷ್ಮಿಯ ಪ್ರತಿಷ್ಠಾಪನೆ, ಕಳಸಾರೋಹಣ ಇತ್ಯಾದಿ ಕಾರ್ಯಕ್ರಮಗಳ ನಿಮಿತ್ತವಾಗಿ ತತ್ಪೂರ್ವದಲ್ಲಿ ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರನ್ನ ಗ್ರಾಮದ ಪುರಪ್ರವೇಶವನ್ನ ಮಾಡಿಸಿ ವೈಭವಪೂರ್ಣವಾದ ಅಡ್ಡಪಲ್ಲಕ್ಕಿ ಮಹೋತ್ಸವದ ಮೆರವಣಿಗೆಯನ್ನ ನೆರವೇರಿಸಿ ಈಗ ನಡೆದುಕೊಂಡು ಬಂದಿರುವಂತಹ ಧರ್ಮ ಸಮಾರಂಭದ ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಮಾಡಿ ಅಮೂಲ್ಯ ಧರ್ಮ ಸಂದೇಶವನ್ನು ನೀಡಿರುವ ನಿಮ್ಮೆಲ್ಲರ ಆಧ್ಯಾತ್ಮಿಕ ಮಾರ್ಗದರ್ಶಕರು, ಧರ್ಮಾಚರಣೆಗಳ ನಿರ್ದೇಶಕರು ಆದಂತಹ ಅಫ್ಜಲ್ಪುರದ ಶಟಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರು ಬಹಳ ಮಾರ್ಮಿಕವಾಗಿ ತಮ್ಮ ಉಪದೇಶಾಮೃತವನ್ನು ನೀಡಿರುವ ಕಡ್ಕೋಳದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಶ್ರೀಗಳವರೇ, ಕುಮಸಗಿಯ, ಬೋರಗಿಯ ಹಾಗೂ ಉಳಿದ ಎಲ್ಲ ಮಠಗಳ ಶ್ರೀಗಳವರೇ, ಈ ಸಮಾರಂಭದಲ್ಲಿ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವ